ನಮಸ್ಕಾರ ವೀಕ್ಷಕರೇ, ನನ್ನ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಎಲ್ಲಿಗೆ ಬಂದಿದ್ದೀನಪ್ಪ ಅಂದರೆ, ಇವತ್ತು ಲೋಕಲ್ ಡ್ಯೂಟಿ ಇತ್ತು, ಹಾಗಾಗಿ ಲೋಕಲ್ ಡ್ಯೂಟಿ ಮಾಡೋಣ ಅಂತ ಬಂದೆ. ನೋಡಿದ್ರೆ ಇದು ಕೆ ಬಿ ಗಾಡಿ ಡ್ಯೂಟಿ ಇರೋದು, ಒನ್ ಡೇ ಡ್ಯೂಟಿ. ಬನ್ನಿ, ಇಲ್ಲಿ ಎಲ್ಲೆಲ್ಲಿ ಕರ್ಕೊಂಡು ಹೋಗ್ತಾರೆ, ಏನು ಅವ್ರು ಕೆಲಸ ಮಾಡ್ತಾರೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ನಾನು ಹೋಗ್ತಿರೋ ಗಾಡಿ ಯಾವುದು ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಇದೇ ಗಾಡಿಗೆ ಡ್ಯೂಟಿ ಬಂದಿರೋದು ನಾನು ಇವತ್ತು. ಬನ್ನಿ, ಎಲ್ಲಿ ಕರ್ಕೊಂಡು ಹೋಗ್ತಾರೆ ಅಂತ ಗೊತ್ತಿಲ್ಲ, ಹೋಗೋಣ. ನೋಡಿ, ಕುಣ್ಗಲ್ಗೆ ಹೋಗ್ತಾರಲ್ಲ ರೋಡು, ಆ ರೋಡಲ್ಲಿ ಹೆಬ್ಬೂರು ಅಂತ ಒಂದು ಊರು ಬರುತ್ತೆ. ಆ ಊರ ಹತ್ರ ಸ್ಟಾಪ್ ಮಾಡಿಸಿದ್ದಾರೆ. ಏನಕ್ಕೆ ಅಂದರೆ ಇಲ್ಲಿ ಪ್ರಾಬ್ಲಮ್ ಇದೆಯಂತೆ, ಹಾಗಾಗಿ ಮರನೋ ಇಲ್ಲ ಬಳ್ಳಿದೋ ಏನೋ ಪ್ರಾಬ್ಲಮ್ ಆಗಿದೆ ವೈರ್ಗೆ ಅಂದ್ಬಿಟ್ಟು ನಿಲ್ಲಿಸಿದ್ದಾರೆ. ಬನ್ನಿ, ಯಾವ ರೀತಿ ಅದನ್ನು ಕ್ಲೀನ್ ಮಾಡ್ತಾರೆ ಅಂದ್ ಕ್ಲಿಯರ್ ಮಾಡ್ತಾರೆ ಅಂತ ನೋಡೋಣ. ನೋಡಿ, ಗಾಡಿನ ಸೈಡಲ್ಲಿ ಪಾರ್ಕ್ ಮಾಡಿದ್ದೀನಿ, ರೋಡಿಂದ ಸೈಡಲ್ಲಿ ನಿಲ್ಸಿದ್ದೀನಿ. ಬನ್ನಿ ಹೋಗೋಣ. ನೋಡಿ, ಇಲ್ಲಿ ಹೈ ಟೆನ್ಷನ್ ವೈರ್ ಇದೆಯಲ್ಲ, ಆ ವೈರ್ಗೆ ಆ ಮರ ಟಚ್ ಆಗ್ತಾ ಇದೆ. ಅಲ್ಲಿ ಮುಂದಗಡೆ ಒಂದು ಮರ ಕಾಣಿಸ್ತಿದೆಯಲ್ಲ, ಅದು ಕಟ್ ಟಚ್ ಆಗ್ತಾ ಇದೆ. ಅದಕ್ಕೋಸ್ಕರ ಅದು ರೆಕ್ಕೆಯನ್ನು ಕಡಿಯೋಕ್ಕೋಸ್ಕರ ಬಂದಿದ್ದಾರೆ. ನೋಡಿ, ಇದೇ ಥರ ಹೈ ಟೆನ್ಷನ್ ವೈರ್ಗೆ ಎಲ್ಲೆಲ್ಲಿ ಮರಗಳು ಹಿಂಗೇನೋ ಟಚ್ ಆಗ್ತವೆ, ತೀರಾ ಕೆಳಗಡೆ ಹಿಂಗೆ ಬಗ್ಗಿರ್ತಾವಲ್ಲ, ಅಲ್ಲೆಲ್ಲ ಕ್ಲೀನ್ ಮಾಡೋದಂತೆ ಇವತ್ತು ಅವ್ರದ್ದು ಡ್ಯೂಟಿ. ನೋಡಿ, ಅದನ್ನು ಕುಯ್ಯೋಕ್ಕೋಸ್ಕರ ಮಿಷಿನು ತಗೊಂಬಂದಿದ್ದಾರೆ. ನೋಡಿ, ಇಲ್ಲಿದೆ ಮಿಷಿನು, ಎತ್ಕೊಂಡೋಗಿ ಕೊಡೋಣ ಬನ್ನಿ. ನೋಡಿ, ನಿಮ್ಗೆ ಅಲ್ಲಿ ರೋಡಿಂದ ತೋರಿಸಿದ್ನಲ್ಲ, ಇದೇ ಜಾಗ. ನೋಡಿ, ಇಲ್ಲಿ ಮೇಲ್ಗಡೆ ಹೈ ಟೆನ್ಷನ್ ವೈರ್ ಇದೆ, ಅದ್ರ ಕೆಳಗಡೆ ವೈರ್ ಹತ್ರ ಹೋಗಿರೋ ಮರಗಳನ್ನೆಲ್ಲ ನೋಡಿ ಕತ್ತರಿಸಿ ಬಿಡಿಸ್ಬಿಟ್ಟಿದ್ದಾರೆ ಎಲ್ಲ ಪೂರ. ಒಟ್ಟಿನಲ್ಲಿ ಅವ್ರ ಕೆಲಸ ಅವ್ರು ಮಾಡಿದ್ದಾರೆ ನೀಟಾಗಿ, ಯಾರಿಗೂ ತೊಂದರೆ ಆಗ್ದಂಗೆ. ಬನ್ನಿ, ಈಗ ನೆಕ್ಸ್ಟ್ ಇನ್ನೊಂದು ಕಡೆ ಎಲ್ಲಿ ಹೋಗ್ತಾರೆ ಗೊತ್ತಿಲ್ಲ, ಅಲ್ಲಿಗೂ ಹೋಗೋಣ. ಇನ್ನು ಎಲ್ಲೆಲ್ಲಿ ಕ್ಲೀನ್ ಮಾಡ್ತಾರೆ, ಎಲ್ಲೆಲ್ಲಿ ನೀಟಾಗಿ ರೆಡಿ ಮಾಡ್ತಾರೆ, ಹೋಗೋಣ ಬನ್ನಿ.
ಸುಮಾರು ಒಂದು ಎರಡು ಮೂರು ಕಡೆ ಕರ್ಕೊಂಡೋಗಿದ್ರು. ಅಲ್ಲೆಲ್ಲ ಹೋಗಿ ಕ್ಲೀನ್ ಮಾಡ್ಕೊಂಬಂದರು. ಅಲ್ಲೆಲ್ಲ ಹೋಗ್ಬಿಟ್ಟು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಪ್ಪ ಅಂದರೆ ಗಾಡಿ ಬಿಟ್ಟು ಹೋಗೋಕ್ಕಾಗ್ತಿರ್ಲಿಲ್ಲ. ಕೆಲಸ ಮುಗಿಸ್ಕೊಂಬಂದರು. ಹಂಗಾಗಿ ನಾವು ಮನೆ ಕಡೆ ಹೊರಟ್ವಿ. ಈ ವಿಡಿಯೋ ಏನಾನ ನಿಮ್ಗೆ ಇಷ್ಟ ಆಗಿರೋ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲೇ ಮುಗಿಸ್ತಾ ಇದ್ದೀನಿ. ಬಾಯ್.